ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಅರಿಶಿನ ಕೊಂಬಿನ ಮಾಲೆಯ ಮಹತ್ವ ಗೊತ್ತಾ ನಿಮಗೆ? ಇಲ್ಲಿದೆ ನೋಡಿ. ಅರಿಶಿನ ಕೊಂಬಿನ ಮಾಲೆ ಎಂದರೆ ಅರಿಶಿನದ ಕೊಂಬುಗಳಿಂದ ಮಾಡಿದ ಒಂದು ರೀತಿಯ ಮಾಲೆಯಾಗಿದೆ. ಇದನ್ನು ಸಾಮಾನ್ಯವಾಗಿ ಮಂಗಳ ಕಾರ್ಯಗಳಲ್ಲಿ ಅಥವಾ ಧಾರ್ಮಿಕ ಆಚರಣೆಗಳಲ್ಲಿ ಬಳಸ್ತಾರೆ. ಅರಿಶಿನವು ಶುದ್ಧಿ ಮತ್ತು ಮಂಗಳಕರ ಸಂಕೇತವಾಗಿದೆ. ಅರಿಶಿನ ಕೊಂಬಿನ ಮಾಲೆಯು ಅರಿಶಿನದ ಕೊಂಬುಗಳನ್ನು ಒಟ್ಟಿಗೆ ಸೇರಿಸಿ ದಾರದಿಂದ ಕಟ್ಟಿ ತಯಾರಿಸಲಾಗುತ್ತದೆ. ಕೆಲವೊಮ್ಮೆ ಅರಿಶಿನದ ಕೊಂಬುಗಳ ಜೊತೆಗೆ ಇತರ ವಸ್ತುಗಳನ್ನು ಕೂಡ ಸೇರಿಸಲಾಗುತ್ತದೆ. ಇದು ಮದುವೆ, ಗೃಹ ಪ್ರವೇಶ ಅಥವಾ ಇತರ ಶುಭ ಸಮಾರಂಭಗಳಲ್ಲಿ ಅಲಂಕಾರಕ್ಕಾಗಿ ಬಳಸಲಾಗುತ್ತದೆ. ಅಲ್ಲದೆ ದೇವಸ್ಥಾನದಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿಯೂ ಇದನ್ನು ಕಾಣಬಹುದಾಗಿದೆ. ಅರಿಶಿನದ ಮಾಲೆಯನ್ನು ಧರಿಸುವುದರಿಂದ ಮಂಗಳಕರ ಮತ್ತು ಶುಭ ಫಲಿತಾಂಶಗಳು ಸಿಗುತ್ತವೆ ಎಂಬ ನಂಬಿಕೆ ಇದೆ. ಅರಿಶಿನದ ಕೊಂಬುಗಳ ಜೊತೆಗೆ ಬೇರೆ ಬೇರೆ ವಸ್ತುಗಳನ್ನು ಬಳಸಿ ಮಾಲೆಗಳನ್ನು ತಯಾರಿಸಲಾಗುತ್ತದೆ. ಕೆಲವು ಸಾಮಾನ್ಯ ಉದಾಹರಣೆಗಳೆಂದರೆ ಮಣಿಗಳು, ಹೂವುಗಳು, ದೇವತಾ ವಿಗ್ರಹಗಳು, ರೇಷ್ಮೆ ಬಟ್ಟೆಗಳು, ಇತರ ಅಲಂಕಾರಿಕ ವಸ್ತುಗಳು. ಎರಡನೆಯದಾಗಿ ಅರಿಶಿನ ಕೊಂಬಿನ ಮಾಲೆಗಳ ವಿನ್ಯಾಸ ಮತ್ತು ಬಳಕೆ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗಬಹುದು, ಆದರೆ ಅವುಗಳ ಮೂಲ ಉದ್ದೇಶ ಒಂದೇ ಆಗಿರುತ್ತದೆ. ಮಂಗಳಕರ ಮತ್ತು ಶುಭ ಸಂಕೇತವನ್ನು ನೀಡುವುದು. ಪರಿಹಾರ: ನಿಮ್ಮ ಯಾವುದಾದರೂ ಕೆಲಸ, ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗ, ಮದುವೆ, ಆರೋಗ್ಯ ಸಮಸ್ಯೆ, ಗೃಹ ನಿರ್ಮಾಣ ಇತ್ಯಾದಿ ನಿಂತು ಹೋಗಿದ್ದರೆ ಶುದ್ಧವಾದ ಅರಿಶಿನವನ್ನು 9, 18, 27, 36, 45 ಹೀಗೆ ಒಂಬತ್ತರ ಸಂಖ್ಯೆಯಲ್ಲಿ ತೆಗೆದುಕೊಳ್ಳಬೇಕು. 5 ಅಥವಾ 9 ಎಳೆಯ ಹಳದಿ ದಾರದಿಂದ ಹೂವು ಕಟ್ಟುವ ರೀತಿಯಲ್ಲಿ ಕಟ್ಟಬೇಕು. ಇದನ್ನು ಯಾವ ದಿನ ಅಥವಾ ತಿಥಿಯಲ್ಲಿ ಮಾಡುತ್ತೀರಾ ಅದಕ್ಕೆ ಸಂಬಂಧಿಸಿದ ದೇವರಿಗೆ ಅರ್ಪಿಸಬೇಕು. ಅಂದರೆ ನೀವು ಯಾವ ವಾರ ಮಾಡ್ತೀರಾ ಅದಕ್ಕೆ ಸಂಬಂಧಿಸಿದ ದೇವರಿಗೆ ಅರ್ಪಿಸಬೇಕು. ಅಂದರೆ ರವಿವಾರ ಅಥವಾ ಕೃಷ್ಣ ಪಕ್ಷದ ಅಷ್ಟಮಿ ದಿನವಾದರೆ ಕಾಲಭೈರವ ಸ್ವಾಮಿಗೆ, ಮಂಗಳವಾರ ಅಥವಾ ಶುಕ್ಲ ಪಕ್ಷದ ಅಷ್ಟಮಿ ತಿಥಿ ದಿನವಾದರೆ ದುರ್ಗಾದೇವಿಗೆ, ಷಷ್ಠಿ ತಿಥಿ ಸುಬ್ರಹ್ಮಣ್ಯ ಸ್ವಾಮಿಗೆ, ಬುಧವಾರ ಆದರೆ ಗಣಪತಿ ದೇವರಿಗೆ, ಶುಕ್ರವಾರ ಆದರೆ ಮಹಾಲಕ್ಷ್ಮಿಗೆ ಹೀಗೆ ಅರ್ಪಿಸಬಹುದು. ಇದನ್ನು 9 ವಾರಗಳ ಕಾಲ ಮಾಡಬೇಕು. 8 ವಾರ ಮಾಡಿದ ನಂತರ 9ನೇ ವಾರ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ದೇವರಲ್ಲಿ ನಿಮಗೆ ಆಗಬೇಕಾದ ಕೆಲಸ ನೆರವೇರಿಸಲು ಪ್ರಾರ್ಥನೆ ಮಾಡಬೇಕು. ದೇವರಿಗೆ ಅರ್ಪಿಸಿದ ಮಾಲೆಯನ್ನು ಯಾವುದೇ ಕಾರಣಕ್ಕೂ ವಾಪಸ್ ತರಬಾರದು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.